ನೂರಾರು ಕೋಟಿ ವೆಚ್ಚದಲ್ಲಿ ಕೋಲಾರ ಜಿಲ್ಲೆಗೆ ಹರಿಯುತ್ತಿರುವಂತಹ ಕೆ ಸಿ ವ್ಯಾಲಿಯನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡಿ ಬಂಗಾರಪೇಟೆ ತಾಲೂಕಿನ ಕೆರೆಗಳಿಗೆ ಹರಿಸುವ ಜೊತೆಗೆ ಒತ್ತುವರಿಯಾಗಿರುವ ಕೆರೆ ವ್ಯಾಜಕಾಲುವೆ ಗೋಮಾಳ ತಿರುವುಗೊಳಿಸಲು ವಿಶೇಷವಾದ ಒಂದು ತಂಡವನ್ನು ರಚನೆ ಮಾಡಬೇಕು ಆದರೆ ಭೂಗಳ್ಳರ ಪಾಲಾಗುತ್ತಿರುವ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಾದ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ನಾಪತ್ತೆಯಾಗ್ಬಿಟ್ಟಿದ್ದಾರೆ ಅವರಿಗೆ ದಾಖಲೆಗಳ ಸಮೇತ ದೂರು ನೀಡಿದ್ರು ಆ ದಾಖಲೆಗಳು ನಿಯತ್ತಾಗಿ ಅವರ ಮನೆಗಳಿಗೆ ತಲುಪಿಸಿ ಅವರು ಕೊಡುವಂತಹ ಪ್ರಸಾದಗಳನ್ನು ತೆಗೆದುಕೊಂಡು ಬಂದು ಶ್ರೀಮಂತಕ್ಕೆ ಜೀವವನ್ನು ಮಾಡ್ತಾ ಇರೋದು ಯಾವ ಲೆಕ್ಕ ಅಂದರೆ ನಾವು ಆರೋಪ ಮಾಡ್ತಾಯಿದ್ದೀವಿ ಯಾಕಂದರೆ ನಮ್ಮ ಹತ್ರ ದಾಖಲೆಗಳಿದೆ ಈ ಒಂದು ಬಂಗಾರಪೇಟೆ ತಾಲೂಕಿನಾದ್ಯಂತ ಈ ತಾಲೂಕಿನಾದ್ಯಂತ ಒತ್ತುವರಿ ಕೆರೆ ರಕ್ಷಣೆ ಮಾಡುವ ಹೊಣೆ ಯಾರ್ದಿದೆ ಕಂದಾಯ ಅಧಿಕಾರಿಗಳದಾ ಇಲ್ಲ ಸರ್ವೆ ಅಧಿಕಾರಿಗಳದ ಇಲ್ಲ ಜನಸಾಮಾನ್ಯರ ಹೋರಾಟಗಾರದ ಇದು ನಮ್ಮ ಪ್ರಶ್ನೆ ಆಗಿದೆ ಯಾಕಂದರೆ ಪ್ರತಿ ವರ್ಷ ಬರ್ತಾ ಇರ್ತಾರೆ ತಹಸೀಲ್ದಾರ್ ಅಧಿಕಾರ ಸ್ವೀಕಾರ ಮಾಡ್ತಾ ಇರ್ತಾರೆ ನಾವು ಬರ್ತೀವಿ ಒಂದು ಗಿಡ ಕೊಡ್ತೀವಿ ಅವನು ವೆಲ್ಕಮ್ ಮಾಡ್ತೀವಿ ಹೋರಾಟ ಮಾಡ್ತೀವಿ ಮನವಿ ಕೊಡ್ತೀವಿ ಆ ಹೋರಾಟದಕ್ಕೆ ಪ್ರತಿಫಲ ಏನು ಅವರು ನಮ್ಮ ಒಂದು ಅರ್ಜಿಗೆ ಸಮರ್ಪಕವಾಗಿ ಸ್ಪಂದಿಸ್ತಾ ಇದ್ದಾರಾ ಯಾಕೆ ಸ್ಪಂದಿಸ್ತಾ ಇಲ್ಲ ಅವನೋ ಒಂದು ಯಕ್ಷಾ ಪ್ರಶ್ನೆಯಾಗಿ ಉಳಿದಿದೆ ಈ ಕೂಡಲೇ ನಾವು ಒಂದು ವಾರ ತಾಲೂಕಾಡಳಿತಕ್ಕೆ ಗಡುವು ಕೊಡ್ತಾ ಇದ್ದೀವಿ ಯಾಕಂದರೆ ಗಡುವು ಅಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಯಾಕಂದರೆ ತಾಲೂಕಿನಾದ್ಯಂತ ಒತ್ತುವರಿಯಾಗಿರುವ ಕೆರೆ ಕಾಲುವೆ ಗೋಮಾಳವನ್ನು ತೆರವುಗೊಳಿಸಲು ವಿಶೇಷವಾದ ತಂಡ ರಚನೆ ಮಾಡಿ ಭೂಗಳ್ಳರ ಪಾಲಾಗಿರುವ ಸರ್ಕಾರಿ ಹೆಸರುಗಳನ್ನು ಉಳಿಸಬೇಕು ಕೆ ಸಿ ವ್ಯಾಲ್ ಮೂರನೇ ಹಂತದ ಶುದ್ಧೀಕರಣ ಮಾಡಿ ಬಂಗಾರಪೇಟೆ ತಾಲೂಕಿನ ಕೆರೆಗಳಿಗೆ ಹರಿಸಬೇಕು ಜೊತೆಗೆ ಈ ಒಂದು ಕೆರೆ ಮಣ್ಣನ್ನು ಅಕ್ರಮವಾಗಿ ಒತ್ತು ಅಕ್ರಮವಾಗಿ ಆಂಧ್ರ ಮತ್ತು ತಮಿಳುನಾಡಿಗೆ ಕೇರಳಕ್ಕೆ ಮಾರಾಟ ಮಾಡುವ ದಂಧೆಕಾರರ ನಿಯಂತ್ರಣ ಮಾಡಲು ಗೂಂಡಾಕಾಯ್ದಲ್ಲಿ ಕೇಸು ದಾಖಲಿಸಿ ಸರ್ಕಾರಿ ಆಸ್ತಿಗಳನ್ನು ಮತ್ತು ಸರ್ಕಾರಿ ಕೆರೆಗಳನ್ನು ಉಳಿಸೇ ಇದ್ದರೆ ಮುಂಗಾರು ಮಳೆ ಆರ್ಭಟ ಯಾವ ರೀತಿ ದೇಶ ಮತ್ತು ಹೊರ ದೇಶಗಳಲ್ಲಿ ಹೊರ ರಾಜ್ಯಗಳಲ್ಲಿ ಸೃಷ್ಟಿ ಮಾಡ್ತಾ ಇದೆ ಆ ಸೃಷ್ಟಿಯ ಅವಾಂತರ ನಮ್ಮ ಕೋಲಾರ ಜಿಲ್ಲೆಗೆ ಬರಬಾರ್ದು ಅಂತ ಹೇಳಿದ್ರೆ ಈ ಕೂಡಲೇ ಕೆರೆಗಳನ್ನು ಉಳಿಸಬೇಕಂತೇಳಿ ತಾಲೂಕು ಆಡಳಿತಕ್ಕೆ ಮನವಿಯ ಜೊತೆಗೆ ಎಚ್ಚರಿಕೆಯನ್ನು ಇಡ್ತಾ ಇದೆ ಏನು ಇವತ್ತು ದಿವಸ ಸುಮಾರು ಎರಡು ತಿಂಗಳಿಂದ ಮಳೆ ಬರದ ಕಾರಣ ಸಂಪೂರ್ಣ ಬಂಗಾರಪೇಟೆ ತಾಲೂಕು ಪೂರ್ತಿ ಸಂಪೂರ್ಣ ಬೆಳೆಗಳು ಮಳೆ ಇಲ್ಲದ ಕಾರಣ ಸಂಪೂರ್ಣ ನಾಶವಾಗಿರ್ತದೆ ಹಾಗಾಗಿ ರಾಜ್ಯ ಸರ್ಕಾರ ಕೂಡಲೇ ಕೈಗೆತ್ತಿಕೊಂಡು ಬಂಗಾರಪೇಟೆ ತಾಲೂಕನ್ನು ಬರಗಾಲ ತಾಲೂಕು ಅಂತ ಘೋಷಣೆ ಮಾಡಿ ವಿಶೇಷ ಇದರ್ಭ ಪ್ಯಾಕೇಜ್ ಮಾಡಿ ರೈತರ ಪರ ನಿಲ್ಲಬೇಕಂತ ಇವತ್ತು ನಾವು ಸರ್ಕಾರನು ಒತ್ತಾಯ ಮಾಡ್ತಾ ಅದೇ ರೀತಿಯಲ್ಲಿ ಏನಿವತ್ತು ತಾಲೂಕು ಆಡಳಿತ ಸ ಏನು ಗೋಮಾಳ ಗುಣತೋಪು ಕೆರೆ ಅಂಗ್ಲ ಸರ್ಕಾರ ಸೊತ್ತುಗಳನ್ನು ರಾಜಕಾಲುವೆ ಮುತ್ತಾದಿ ಸರ್ಕಾರ ಸ್ವತ್ತುಗಳನ್ನು ಕಾಪಾಡುವಲ್ಲಿ ವಿಫಲವಾಗಿದ್ದಾರೆ ಇನ್ನಾದರೂ ತಾಲೂಕು ಆಡಳಿತ ಎಚ್ಚೆತ್ತುಕೊಂಡು ಸರ್ಕಾರದ ಆಸ್ತಿಗಳನ್ನು ಉಳಿಸಬೇಕಂತ ಮನವಿ ಮಾಡ್ತಾ ಇದ್ದೀವಿ ಅದೇ ರೀತಿ ಏನು ಇವತ್ತು ಬಂಗಾರಪೇಟೆ ತಾಲೂಕಿನಾದಂಥ ರಿಯಲ್ ಎಸ್ಟೇಟ್ ಮಾಫಿಯಾಗಳು ಕೆರೆಗಳಲ್ಲಿ ಮನ ಬಂದಂತೆ ಮಣ್ಣನ್ನು ತೆಗೆದು ಲೇವೇಟೆಗಳಿಗೆ ಹೊಡೆದು ಅವರು ಅವಾಂತರಗಳು ಇಲ್ಲ ಇನ್ನಾದರೂ ತಾಲೂಕು ಆಡಳಿತ ಕೈಗೆತ್ಕೊಂಡು ಕೆರೆನಲ್ಲಿ ಕೆರೆಯಲ್ಲಿ ಮಣ್ಣು ಮಾಡ್ತಾ ಇರತಕ್ಕಂಥ ಮಣ್ಣುಗಳರಿಗೆ ಕಡಿವಾಣ ಆಗಬೇಕಂತ ನಾವು ಇವತ್ತು ತಾವು ಹೋರಾಟದ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ವಿ ಇದೇ ರೀತಿ ತಾಲೂಕು ಆಡಳಿತ ಮೌನವಾಗಿದ್ದರೆ ಮುಂದಿನ ರೀತಿಯಲ್ಲಿ ನಮ್ಮ ಹೋರಾಟ ಜಾನುವಾರುಗಳ ಸಮೇತ ತುಂಬ ಉಗ್ರವಾಗಿರುತ್ತಂತ ಕೂಡ ತಾಲೂಕು ಆಡಳಿತಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ